ಒಂದ್ ಕಡೆ ಮಳೆ ಬಹಳಷ್ಟು ಕಮ್ಮಿ ಇದೆ, ಮತ್ತೊಂದು ಕಡೆ ಅವರಿಗೆ ಸರಿಯಾದ ಸಮಯಕ್ಕೆ ಇವತ್ತು ಕರೆಂಟ್ ಅನ್ನ ಅವರ ಪಂಪ್ ಸೆಟ್ಗಳಿಗೆ ಸಿಗ್ತಾ ಇಲ್ಲ. ಅದ್ರ ಜೊತೆಯಲ್ಲಿ ಇವತ್ತು ಅವರು ಏನು ಬಿತ್ತಿರುವಂತ ತೊಗರಿ ಆಗಿರ್ಬೋದು, ಬೇರೆ ಬೇರೆ ಬೆಳೆಗಳಾಗಿದ ಇರ್ಬೋದು, ಅದಕ್ಕೆ ಸರಿಯಾದ ಸಮಯಕ್ಕೆ ಗೊಬ್ಬರನೂ ಕೂಡ ಇವತ್ತು ಈ ಸರ್ಕಾರಕ್ಕೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಅನ್ನೋದನ್ನ ಅರಿತು ನಮ್ಮ ರಾಜ್ಯದ ಅಧ್ಯಕ್ಷರಾದಂತ ಬಿ ವೈ ವಿಜಯೇಂದ್ರ ಅಣ್ಣವ್ರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಈ ಪ್ರತಿಭಟನೆಯನ್ನ ನಡೀತಾ ಇರುವಂತದ್ದು. ಈ ಪ್ರತಿಭಟನೆಗೆ ನಮ್ಮ ರೈತ ಮೋರ್ಚಾದ ರಾಜ್ಯದ ಅಧ್ಯಕ್ಷರು ಆದಂತ ಎ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬ್ರು, ಹಿಂದೆ ಅವರು ಕೂಡ ಶಾಸಕರಿದ್ದಂತ ಸಂದರ್ಭದಲ್ಲಿ ನಮ್ಮ ಭಾಗಕ್ಕೆ ಏನೇನ್ ಬೇಕು, ಅದು ನೀರಾವರಿ ಯೋಜನೆ ಆಗಿರ್ಬೋದು, ಏನೇನೋ ಈ ಭಾಗದ ರೈತರ ಬಗ್ಗೆ ಬಹಳಷ್ಟು ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಸೇವೆಯನ್ನ ಮಾಡಿದಂತವ್ರು. ಅವರ ಒಂದು ನೇತೃತ್ವದಲ್ಲಿ ಇವತ್ತು ಕಲಬುರಗಿಯಲ್ಲಿ ಈ ಹೋರಾಟವನ್ನ ನಡೀತಾ ಇದೆ. ನನಗನ್ಸುತ್ತೆ ನಮ್ಮ
This video is sponsored by Max Multispeciality Hospital, twenty-four into seven Emergency Trauma and Critical Care Center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now zero eight zero four seven three six three three nine nine. Download the Janata Matrimony app.
ಹಿಂದಿನ ಎಂ ಪಿ ಸಾಹೇಬರಾದಂತ ಉಮೇಶ್ ಜಾಧವ್ ಸಾಹೇಬರು ಅವ್ರೇನ್ ಮಾತನಾಡಿದ್ರು, ಹಿಂದೆ ಅನಂತ್ ಕುಮಾರ್ ಸಾಹೇಬರು ಕೇಂದ್ರದಲ್ಲಿ ಮಂತ್ರಿ ಇರುವಂತ ಸಂದರ್ಭದಲ್ಲಿ, ಅದರ ನಂತರ ಸದಾನಂದ ಗೌಡರು ಮಂತ್ರಿ ಇರುವಂತ ಸಂದರ್ಭದಲ್ಲಿ ಯಾವುದೇ ಒಂದು ಸಣ್ಣ ರೈತಗೂ ಕೂಡ ಗೊಬ್ಬರದ ಶಾರ್ಟೇಜ್ ಇಡೀ ರಾಜ್ಯದಲ್ಲಿ ಯಾವತ್ತೂ ಕೂಡ ಆಗಿರ್ಲಿಲ್ಲ. ಆದ್ರೆ ಈಗ ರೈತರು ಬಹಳಷ್ಟು ಸಂಕಟದಲ್ಲಿ ಮತ್ತು ಆತಂಕದಲ್ಲಿ ಇವತ್ತಿನ ದಿವಸ ಅವರು ತಮ್ಮ ಬದುಕನ್ನ ಕಟ್ಟುವಂತದ್ದಾಗ್ತಾ ಇದೆ. ಸ್ವಾಮಿ, ಕಲಬುರಗಿಯಿಂದ ಈ ಕಾಂಗ್ರೆಸ್ ಸರ್ಕಾರ ಹೇಗೆ ಆಗಿದೆ ಅಂತಂದ್ರೆ, ಡ್ರಗ್ಸ್ ಮಾರಾಟವನ್ನ ಬೇರೆ ರಾಷ್ಟ್ರಕ್ಕೆ, ಬೇರೆ ರಾಜ್ಯಕ್ಕೆ ಹೋಗಿ ಮಾರಾಟ ಮಾಡ್ತಾ ಇದ್ದಾರೆ. ಆದರೆ ಇರುವಂತ ರೈತರಿಗೆ ಇವತ್ತು ಯೂರಿಯಾವನ್ನ ಕೊಡ್ಲಿಕ್ಕೆ ಇವತ್ತು ಆಗ್ತಾ ಇಲ್ಲ. ಹಿಂದೆ ವಿಶೇಷವಾಗಿ ರೈತ ರೈತರ ಮೇಲೆ ಕೃಷಿ ಬಜೆಟ್ ಅನ್ನ ಮಣ್- ಮಾಡಿರುವಂತ ಕೀರ್ತಿ ಯಾವುದಾದ್ರೂ ಸರ್ಕಾರಕ್ಕೆ ಯಾರಿಗಾದ್ರೂ ಸಲ್ಲುತ್ತೆ ಅಂತಂದ್ರೆ ಅದು B Y B S Yediyurappa ಸಾಹೇಬರಿಗೆ ಅಂತ ಅನ್ನುವ ಮಾತನ್ನ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ.
ರೈತರ ಪರ ಯಾವಾಗಲೂ ಕೂಡ ಭಾರತೀಯ ಜನತಾ ಪಕ್ಷ, ಅದ್ರ ಜೊತೆಯಲ್ಲಿ ಕೇಂದ್ರದಲ್ಲಿ ಮಾನ್ಯ ಮೋದಿಜಿಯವರ ನೇತೃತ್ವದಲ್ಲಿ ಇವತ್ತು ರೈತರಿಗಾಗಿ ಅನೇಕ ಯೋಜನೆಗಳನ್ನ ಇವತ್ತು ಕೊಟ್ಟಿರುವಂತದ್ದು. ಮತ್ತೊಮ್ಮೆ ಈ ಸರ್ಕಾರಕ್ಕೆ ಏನೋ ದೀರ್ಘ ನಿದ್ರೆಯಲ್ಲಿದೆ, ಕುಂಭಕರ್ಣನ ನಿದ್ರೆಯಲ್ಲಿ ಇವತ್ತು ಈ ಸರ್ಕಾರ ಇರುವಂತದ್ದು. ಈಗಾದ್ರೂ ಎಚ್ಚೆತ್ತು ಇವತ್ತು ರೈತರಿಗೆ ಬೇಕಾಗಿರುವಂತಹ ಯೂರಿಯಾ ಒದಗಿಸಬೇಕು ಅಂತ ಹೇಳಿ ನಾವು ಒತ್ತಾಯವನ್ನ ಮಾಡ್ತಾ, ಮತ್ತೊಮ್ಮೆ ನಮ್ಮ ಎ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರು ಅವರು ಮತ್ತೆ ಎಲ್ಲ ಇವತ್ತು ನಮ್ಮ ಪಕ್ಷದ ಎಲ್ಲ ಹಿರಿಯರು ಇವತ್ತಿನ ದಿವಸ ಬಂದಿದ್ದಕ್ಕೆ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನ.
ಈ ರಾಜ್ಯ ಸರ್ಕಾರ ರೈತರಿಗೆ ಕೊಡ್ತಾ ಇಲ್ಲ. ಅನೇಕ ರೀತಿಯಲ್ಲಿ ಒಂದು ವರ್ಷದಲ್ಲಿ ಇವತ್ತು ರೈತರ ಆತ್ಮಹತ್ಯೆ ಒಂದು ಸಾವಿರಕ್ಕಿಂತಲೂ ಹೆಚ್ಚಿಗೆ ರೈತರು ಆಗ್ತಾರೆ ಒಂದು ವರ್ಷದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡು ನಾವು ನೋಡಿದೆವು. ಇವತ್ತಿನ ದಿನ ರೈತರು ಅನೇಕ ಕಡೆ ಇಡೀ ಎಲ್ಲ ಫರ್ಟಿಲೈಸರ್ ದುಕಾನ್ಗಳಿಗೆ ಹೋದ್ರು ಕೂಡ ಇವತ್ತು ಡಿ ಎ ಪಿ ಯೂರಿಯಾ ಸಿಗ್ತಕ್ಕಂಥ ಕೆಲಸ ಆಗ್ತಿಲ್ಲ. ಅದೇ ಬ್ಲಾಕ್ ಮಾರ್ಕೆಟ್ದಲ್ಲಿ ಹೋಗಿ ಹೆಚ್ಚಿನ ದರ ಕೊಟ್ಟರು ಅದೇ ಭತ್ತ ಕೊಡ್ತಕ್ಕಂಥ ಕೆಲಸ ಇವತ್ತು ಜಿಲ್ಲಾದಲ್ಲಿ ರಾಜ್ಯದಲ್ಲಿ ನಡೀತಾ ಇದೆ. ಅನೇಕ ಇವತ್ತು ಕೇಂದ್ರ ಸರ್ಕಾರ ಟೈಮಿಂಗ್ ಪ್ರಕಾರ ಎಲ್ಲ ಕಳಿಸ್ಕೊಟ್ರು ಈ ರಾಜ್ಯ ಸರ್ಕಾರ ಕಳ್ಸಂತೇಳಿ ಮಾರಾಟ ಮಾಡ್ತಾ ಇದೆ. ಮತ್ತು ಇವತ್ತಿನ ದಿನ ಈ ರಾಜ್ಯ ಸರ್ಕಾರ ಇಡೀ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಬರೇ ಅವ್ಯವಹಾರ ಬಿಟ್ಟರೆ ಬೇರೆ ಕೆಲಸ ನಡೀತಾ ಇಲ್ಲ. ಇವತ್ತು ರೈತರಿಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರದಲ್ಲಿ ನಡೀತಾ ಇದೆ. ಅದರ ನೇತೃತ್ವದಲ್ಲಿ ಇವತ್ತು ನಾವು ಜಿಲ್ಲಾದಂತ ನಮ್ಮ ರೈತ ಮೋರ್ಚಾದ ರಾಜ್ಯ ಅಧ್ಯಕ್ಷ ನೇತೃತ್ವದಲ್ಲಿ ನಮ್ಮ ಜಿಲ್ಲಾದ ಎಲ್ಲ ಮಾಜಿ ಶಾಸಕರು, ಶಾಸಕರು, ಮಾಜಿ ಲೋಕಸಭಾ ಸದಸ್ಯರು, ನಮ್ಮ ಜಿಲ್ಲಾ ಅಧ್ಯಕ್ಷ ಎಲ್ಲರೂ ನೇತೃತ್ವದಲ್ಲಿ ಇವತ್ತು ಈ ಹೋರಾಟ ಕೂಡ ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಸರಿಯಾದ ಸಮಯದಲ್ಲಿ ಇವತ್ತು ರೈತರಿಗೆ ಬೀಜ, ಗೊಬ್ಬರ ಮತ್ತು ಯೂರಿಯಾ ಕೊಡ್ತಕ್ಕಂಥ ಕೆಲಸ ಇದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಈ ರಾಜ್ಯದಂತಲ್ಲಿ ಹೋರಾಟ ಮಾಡ್ತಕ್ಕಂಥ ಕೆಲಸ ನಮ್ಮ ರಾಜ್ಯ ಅಧ್ಯಕ್ಷರಿಂದ ವಿಜಯಣ್ಣ ನೇತೃತ್ವದಲ್ಲಿ ನಡೆಯಲಿದೆ ಅಂತಕ್ಕಂಥ ಕೂಡ ತಮ್ಮ ಮುಖಾಂತರ ನಾನು ಹೇಳಕ್ ಬಯಸ್ತಾ ಇದ್ದೀನಿ.
ಪಕ್ಷದ ಅಧ್ಯಕ್ಷರಾಗಿರುವಂಥ ಹಿರಿಯರಾಗ ಆಗಿರುವ ಎ ಎಸ್ ಪಾಟೀಲ್ ನಡಲಿ ನಡಹಳ್ಳಿ ಸಾಹೇಬರ ನೇತೃತ್ವದಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ನಮ್ಮೆಲ್ಲ ಪಕ್ಷದ ಅಧ್ಯಕ್ಷರು ಮತ್ತು ಎಲ್ಲ ನಾಯಕರ ಜೊತೆಯಲ್ಲಿ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಬಹಳಷ್ಟು ನಾಯಕರು ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ನಮ್ಮ ಅಪ್ಪುಗೌಡರು ಕೂಡ ನಮ್ಮ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಜಿಯವರ ಕೊಟ್ಟಂತ ಯೋಜನೆ, ರಾಜ್ಯ ಸರ್ಕಾರ ವಿಪ ವೈಫಲ್ಯ ಮತ್ತು ಏನೇ ರೈತರು ತಮ್ಮ ಕಷ್ಟ ಹೇಳ್ಕೋಬೇಕಾದ್ರೆ ಸುಮಾರು ಎರಡು ವರ್ಷ ಮೇಲೆ ಆಯಿತು ಈ ಸರ್ಕಾರ ಬಂದು. ತಾವು ಕೂಡ ಮಾಧ್ಯಮದಲ್ಲಿ ಎಲ್ಲ ಕಡೆ ವೀಕ್ಷಣೆ ಮಾಡಿದಿರಿ. ರೈತರು ಕಷ್ಟಕ್ಕೆ ಏನಾದರೂ ಹೋಗಿ ಕೇಳಿದ್ರೆ ಈ ಸರ್ಕಾರ ಹೇಗಿದೆ ಅಂದ್ರೆ, ಈ ಸರ್ಕಾರ ಲೂಟಿ ಸರ್ಕಾರ, ಲೂಟಿ ಮಾಡಿದ್ ಕೇಳಕ್ ಹೋದ್ರೆ ಲಾಠಿ ಬೀಸುವಂತ ಸರ್ಕಾರ. ಅದಕ್ಕೆ ಇದಕ್ಕೆ ಒಂದು ಎಲ್ಲ ನಮ್ಮ ಕರ್ನಾಟಕ ಜನತೆನೇ ಒಂದು ಹೆಸರು ಕೊಟ್ಟಿದ್ದಾರೆ, ಈ ಸರ್ಕಾರ ಲೂಟಿ ಮತ್ತೆ ಲಾಠಿ ಸರ್ಕಾರ ಅಂತಕ್ಕಂಥ ಈಗಾಗಲೇ ಹೆಸರು ಕೊಟ್ಟಿದ್ದಾರೆ. ಅದಕ್ಕಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಜನರು ಕಲಿಸ್ತಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ನಮ್ಮ ನಡಹಳ್ಳಿ ಸಾಹೇಬರ ನೇತೃತ್ವದಲ್ಲಿ ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ಭಾಗದಲ್ಲಿ ಒಂದು ರೈತರ ಪರವಾಗಿ ಒಂದು ಒಳ್- ಒಳ್ಳೆಯ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟ ಇಷ್ಟಕ್ಕೆ ನಿಂದ್- ನಿಂದ್ರಲ್ಲ, ರೈತರಿಗೆ ನ್ಯಾಯ ಸಿಗುವವರೆಗೂ ಈ ಹೋರಾಟ ನಿರಂತರವಾಗಿರುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಾಯಕರಿಗೆ ಧನ್ಯವಾದ.